ಎರಡು ಗಂಟೆ ಹೊರಡುವ ಸದಲಗ ಶೂನ್ಯ ಶೂನ್ಯ ಆರು ಐದು platform number
Thank Hello guys, welcome to another vlog. ನಾವು ಇವತ್ತು ಬಂದೀವಿ ಕೆಂಪೇಗೌಡ ಬಸ್ ನಿಲ್ದಾಣ, ಟರ್ಮಿನಲ್ ಒನ್, ಮೆಜೆಸ್ಟಿಕ್ ಅಂತಾರೆ ಇದಕ್ಕೆ. ಬರ್ರಿ, ಬಸ್ಗಳದಾವು, ಒಂದು ವ್ಲಾಗ್ ಮಾಡ್ಕೊಂಡು ಹೋಗೋಣ. ಇಲ್ಲಿ ನೋಡ್ತಿರ್ಬೋದು, ದಾವಣಗೆರೆ ಕಡೆ ಹೊಂಟೈತಿ, ಬೆಂಗಳೂರಿಂದ ದಾವಣಗೆರೆಗೆ. ಇಲ್ಲಿ ನೋಡ್ರಿ, ರಾಮದುರ್ಗ ಎಕ್ಸ್ಪ್ರೆಸ್ ಅಂತ ಐತಿ. ಬೆಂಗಳೂರು ಹುಬ್ಬಳ್ಳಿ ರಾಮದುರ್ಗ, ಬೆಂಗಳೂರು ಚಿತ್ರದುರ್ಗ ದಾವಣಗೆರೆ, ಹುಬ್ಬಳ್ಳಿ ರಾಮದುರ್ಗ. ಇಲ್ಲಿ ಬಂದ್ರೆ ಬೆಂಗಳೂರು ಟು ಹರಿಹರ ರಾಜಹಂಸ ಬಸ್ ಐತಿ ಇಲ್ಲಿ. ಅದ್ರ ಪಕ್ಕದ ರಾಜಹಂಸ ದಾವಣಗೆರೆಗೆ. ಇಲ್ಲಿ ನೋಡ್ರಿ, ಐರಾವತ ಐತಿ. ಇದು ಬೆಂಗಳೂರು ಟು ದಾವಣಗೆರೆ ವಯ ಚಿತ್ರದುರ್ಗ. ಚಿತ್ರದುರ್ಗ ಅಷ್ಟು ಸ್ಟಾಪೇಜ್ ಕೊಡ್ತಾನೆ. ಬರ್ರಿ, ದಾವಣಗೆರೆ ಫಸ್ಟ್ ಡಿಪೋದ ಗಾಡಿ, ಐರಾವತ ಕ್ಲಬ್ ಕ್ಲಾಸ್ ಬಿ ಲೆವೆನರ್ ಗಾಡಿ. ಅರ್ಲಿ ಮಾರ್ನಿಂಗ್ ರೈಡರ್ಸ್ ಯಾರ್ಯಾರು ಹೊಂಟಾರ ಬರ್ರಿ ನೋಡೋಣ. ಇಲ್ಲಿ ಇನ್ನೂ ಒಂದು ದಾವಣಗೆರೆಯಿಂದ ಬಂತು ಅನಿಸ್ತೈತಿ ಈ ಗಾಡಿ ಬೆಂಗಳೂರಿಗೆ. ರಿಫರ್ಬಿಶ್ ಆಗಿರೋ ವೋಲ್ವೋ ಇದು. ಇಲ್ಲೊಂದಿಷ್ಟು ಕಲ್ಯಾಣ ಕರ್ನಾಟಕ ಅದಾವು, ಕೊಪ್ಪಳ, ಬೆಂಗಳೂರು ಕೊಪ್ಪಳ ಇವೆಲ್ಲ ಏನು ಲೇಟ್ ಅನಿಸ್ತೈತಿ ಇವೆಲ್ಲ ಗಾಡಿಗಳು. ಆ ಕಡೆ ಎಲ್ಲ ಅಶ್ವಮೇಧ ಮತ್ತು ನಾರ್ಮಲ್ ಬಸ್ಗಳೆಲ್ಲ ಅದಾವು. ಅಲ್ಲಿ ನೋಡ್ರಿ, ಹಾವೇರಿ ಡಿಪೋದ ಬಸ್ ಬರತೈತಿ ಅಲ್ಲಿ. ಹಾವೇರಿ ಡಿಪೋದ್ದು ಅದು ನಾನ್ ಸ್ಟಾಪ್ ಬಂತು ಬೆಂಗಳೂರಿಗೆ. ಈಗ ಒಳ್ಳೆ ಹೊಂಟಾರ ಹಾವೇರಿ ಕಡೆಗೆ. ಇಲ್ಲಿ ನೋಡ್ತಿರ್ಬೋದು, ಅಶ್ವಮೇಧ ಅವೆಲ್ಲ ಅದಾವು. ಇಲ್ಲಿ ಇನ್ನೊಂದು ಕೆ ಎ ಟ್ವೆಂಟಿ ಸಿಕ್ಸ್ ಇನ್ನೊಂದು ಗಾಡಿ ತೆಗಿಯಕತ್ರು. ಬರ್ರಿ, ಆ ಕಡೆ ಒಂದಿಷ್ಟು ರಾಜಹಂಸಗಳು ಅದಾವು. ಈ ಕಡೆ A P S R T C ಬಸ್ಗಳು ಅದಾವು. Bengaluru Vijayawada Auto Nagar via Tirupati, Nellore, Ongole, Guntur ಅದ್ರ ಮೇಲೆ ಹೋಗತ್ತೆ ನೋಡ್ರಿ. ಇಲ್ಲಿ ನೋಡ್ರಿ, ಐರಾವತ ಟೂ ಪಾಯಿಂಟ್ ಟು ಐತಿ, ನೋಡ್ತಿರ್ಬೋದು. Volvo nine thousand six hundred bus, B eight R ಅನಿಸುತ್ತೆ ಇದು. ತಿರುಪತಿ ಬೆಂಗಳೂರು ತಿರುಪತಿ, ತಡ್ರಿ ತಡ್ರಿ, ತಿರುಪತಿ ಬೆಂಗಳೂರು ತಿರುಪತಿ. ಇದು ಪಕ್ಕದಲ್ಲಿರೋದು Bengaluru Siruguppa bus, Bengaluru Siruguppa bus B S six ಗಾಡಿ. ಇದ್ರ ಪಕ್ಕದ್ದು ಬೋರ್ಡ್ ಇಲ್ಲ. K thirty four Ballari division ಗಾಡಿ. ಇದು ಕಲ್ಯಾಣ ಕರ್ನಾಟಕ ರಾಜಹಂಸ, ಇದು ಬೆಂಗಳೂರು ಟು ಬಳ್ಳಾರಿ. ಇದಕ್ಕೂ ಬೋರ್ಡ್ ಇಲ್ಲ. Ashok Leyland B S four ಗಾಡಿ.
Ballari to Bengaluru Ashok Leyland B S six ಗಾಡಿ. ಇದಕ್ಕೂ ಬೋರ್ಡ್ ಇಲ್ಲ. ಕೆ ಎ ತರ್ಟಿ ಫೋರ್ ಇದು ದಾ ಇದು ಬಳ್ಳಾರಿ ಡಿವಿಷನ್ ಗಾಡಿ ಇದು. ಇಲ್ಲಿ ನೋಡ್ತಿರೋದು ಬೆಂಗಳೂರು ಕುಕನೂರು, ಬೆಂಗಳೂರು ಚಿತ್ರದುರ್ಗ, ಕೂಡ್ಲಿಗಿ ಹೊಸಪೇಟೆ, ಬ ಕೂಡ್ಲಿಗಿ ಹೋಗಲ್ಲ ಅನ್ಸುತ್ತೆ. ಬಳ್ಳಾರಿ ಕುಕನೂರು, ಬಳ್ಳಾರಿದ ರೂಟ್ ಚೇಂಜ್ ಕಾಣತೈತಿ. Ballari to Kurugodu, Bengaluru Ballari Kurugodu bus ಇದು. K A thirty four Ballari division ಗಾಡಿ. Bengaluru to Raichur bus. Ashok Leyland B S four Azad belt ಗಾಡಿ. ನೋಡ್ತಿರ್ಬೋದು, ಅರ್ಲಿ ಮಾರ್ನಿಂಗ್ ಇಷ್ಟೆಲ್ಲ ಬಸ್ಗಳದಾವು. ಇಲ್ಲಿ ಇನ್ನೊಂದು ಬೆಂಗಳೂರು ಟು ಹೊಸಪೇಟೆ ಬಸ್ ಬಂತು, ಬಿ ಎಸ್ ಸಿಕ್ಸ್ ಗಾಡಿ. ಇಲ್ಲಿ ರಾಮದುರ್ಗ ಎಕ್ಸ್ಪ್ರೆಸ್ ಅಂತ ಸ್ಟಿಕರಿಂಗ್ ಗಾಡಿ ಐತಿ. ಇದು ಫಸ್ಟ್ ತೋರಿಸಿದ್ನಲ್ಲ, ಇದು ನೋಡ್ರಿ ನಮ್ದು ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್. ಇಲ್ಲಿಗೆ ವ್ಲಾಗ್ ಮುಗಿಸ್ತಿದ್ದೀನಿ. Thank you for watching.